ಸರ್, ನೀವು ಸದನದಲ್ಲಿ ಇದ್ರ, ಯಾವ ರೀತಿ ಆಯಿತು ಘಟನೆ?
ಸದನದಲ್ಲಿ ನಾನು ಉಪಸ್ಥಿತನಿದ್ದೆ. ಆ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ವಿಚಾರದ ಹಿನ್ನೆಲೆಯಲ್ಲಿ ಅಮಿತ್ ಶಾ ಮಾಡಿರುವಂಥ ಏನು ಅಂಬೇಡ್ಕರ್ಗೆ ಅವಹೇಳನ ಮಾತಾಡಿದ್ದನ್ನು ನಾವೆಲ್ಲ ಕಾಂಗ್ರೆಸ್ಗರು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಬಿ ಜೆ ಪಿ ಮುಖಂಡರು ಕೂಡ ಆ ಭಾಗದಿಂದ ಅವರು ಕೂಡ ಅಂಬೇಡ್ಕರ್ ಫೋಟೋವನ್ನು ಇಟ್ಕೊಂಡು ನಾವು ಕೂಡ ಪ್ರತಿಭಟನೆ ಘೋಷಣೆ ಪ ವಿರುದ್ಧ ಮತ್ತು ಪರ ಘೋಷಣೆಗಳೆಲ್ಲ ಕೂಗ್ತಾ ಇದ್ವಿ. ಕೂಗ್ತಾ ಇದ್ದಾಗ ಪೀಠ ಏನು ಸ್ಪೀಕರ್ ಅವರು ಸದನವನ್ನು ಅಡ್ಜರ್ನ್ ಮಾಡಿದರು. ಅಡ್ಜರ್ನ್ ಮಾಡಿ ಎಲ್ಲರೂ ಹೋಗುವಂಥ ಸಂದರ್ಭದಲ್ಲಿ ಇನ್ನೂ ವಾದ ವಿವಾದ ನಡೀತಾ ಇತ್ತು, ಧಿಕ್ಕಾರಗಳು ಕೂಗಾಟಗಳು ನಡೀತಾ ಇದ್ವು. ಆ ಸಂದರ್ಭದಲ್ಲಿ ಲಕ್ಷ್ಮಿ ನಮ್ಮ ಏನು ಸಚಿವರು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿ ಟಿ ರವಿ ಅವರ ನಡುವೆ ಪರ ವಿರುದ್ಧವಾದ ಘೋಷಣೆಗಳು ಕೂಗ್ತಾ ಇದ್ವು. ಅಷ್ಟರಲ್ಲಿ ಅವರು ಕಾಂಗ್ರೆಸ್ ನಾಯಕರ ಬಗ್ಗೆ ಸ್ವಲ್ಪ ಲಘುವಾಗಿ ಅವಹೇಳನಕಾರಾಗಿ ಮಾತನಾಡಿದರು. ಆಗ ಇವರು ಕೂಡ ಬಿ ಜೆ ಪಿ ನಾಯಕರ ಬಗ್ಗೆ ಇವರು ಕೂಡ ಮಾತಾಡಿದರು. ಆ ಸಂದರ್ಭದಲ್ಲಿ ಸಿ ಟಿ ರವಿಯವರು ಭಾಳ ಕೆಟ್ಟ ರೀತಿಯಲ್ಲಿ ಅಸಂವೈಧಾನಿಕವಾದಂಥ ಮತ್ತು ಅವಹೇಳನಕಾರಿಯಂಥ ಮಹಿಳೆಯರ ಗೌರವಕ್ಕೆ ಧಕ್ಕೆ ಬರುವಂಥ ರೀತಿಯಲ್ಲಿ ಆ ಪದಗಳನ್ನು ನಾನಿಲ್ಲಿ ಬಳಸಲಿಕ್ಕೆ ತಯಾರಿಲ್ಲ. ಅದು ಖಂಡಿತವಾಗಿ ಕೂಡ ಭಾಳ ಖಂಡನೀಯ ಮತ್ತು ಅದರಲ್ಲಿ ವಿಶೇಷವಾಗಿ ಸದನದಲ್ಲಿ ಹೌಸ್ನಲ್ಲಿ ಆ ಮಾತನ್ನು ಆಡಿರುವುದು, ಆ ಪದ ಬಳಕೆ ಮಾಡಿರುವುದಂತೂ ತೀರಾ ಖಂಡನೀಯ, ನಾಚಿಕೆಗೇಡು. ಮತ್ತು ಈ ಬಿ ಜೆ ಪಿಯವರಿಗೆ ಮಹಿಳೆಯರ ಬಗ್ಗೆ ಗೌರವ ಇಲ್ಲ, ಮಾನ ಮರ್ಯಾದೆ ಕಿಂಚತ್ತೂ ಇಲ್ಲ. ಇವರು ನಾವು ಭಾಳ ಸುಸಂಸ್ಕೃತರು, ಶಿಸ್ತುಬದ್ಧ ಪಾರ್ಟಿ ಅಂತ ಹೇಳ್ಕೊಳ್ತಾರೆ. ಅದು ಖಂಡಿತವಾಗಿಯೂ ಅಲ್ಲ. ಅವರ ಶಿಸ್ತು, ಅವರ ಸಂಸ್ಕೃತಿ ಯಾವ ರೀತಿ ಇದೆ ಅನ್ನೋದು ಇವತ್ತು ಸದನದಲ್ಲಿ ಸಿ ಟಿ ರವಿಯವರ ಮಾತಿನಿಂದ ಅದು ಸಾಬೀತಾಗಿದೆ. ಖಂಡಿತವಾಗಿ ಕೂಡ ಇದು ಕೇವಲ ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರ ಅಲ್ಲ, ಇಡೀ ಸಮಸ್ತ ಮಹಿಳೆಯರ ಗೌರವಕ್ಕೆ ಸಂಬಂಧಪಟ್ಟಂಥ ವಿಷಯ. ಮಹಿಳೆಯರನ್ನ ಭಾಳ ಅತ್ಯಂತ ಕೀಳವಾಗಿ ಕಾಣ್ತಾ ಇದ್ದಾರೆ ಬಿ ಜೆ ಪಿಯವರು. ಅದರಲ್ಲಿ ವಿಶೇಷವಾಗಿ ಈ ct ravi ಅನ್ನುವಂಥ ವ್ಯಕ್ತಿ ಅವನೆಷ್ಟು ಕೀಳುಮಟ್ಟದ ವ್ಯಕ್ತಿತ್ವ ಇದೆ ಅನ್ನೋದನ್ನು ಇವತ್ತು ಪ್ರದರ್ಶನ ಮಾಡಿದ್ದಾನೆ. ಇವತ್ತು
ನೀವು ಕೆ ಪಿ ಸಿ ಸಿಯ ಕಾರ್ಯಾಧ್ಯಕ್ಷರಿದ್ರಿ, ಮುಂದೆ ಕ ಹೋರಾಟ ಯಾವ ರೀತಿ ಮಾಡ್ತೀರಿ?
ನಾವು ಖಂಡಿತವಾಗಿ ಕೂಡ ಈ ವಿಷಯವನ್ನು ಮಹಿಳೆಯರ ಆತ್ಮಗೌರವ ವಿಷಯವನ್ನಾಗಿ ನಾವು ಸವಾಲಾಗಿ ತೆಗೆದುಕೊಳ್ತೇವೆ. ಬಿ ಜೆ ಪಿ ಧೋರಣೆಯನ್ನು, ಬಿ ಜೆ ಪಿ ಮುಖಂಡರ ಈ ರೀತಿಯ ವರ್ತನೆಯನ್ನು ನಾವು ಜನರ ಮುಂದೆ ತಿಳಿಸಿ ಹೇಳ್ತೇವೆ. ಇವರ ಇವರ ಮುಖಕ್ಕೆ ಮಸಿ ಬೀಳುವ ರೀತಿಯಲ್ಲಿ ನಮ್ಮ ಹೋರಾಟ ನಡೀತದೆ.
Thank you sir. ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂಥ ವಸಂತ್ ಕುಮಾರ್ ಮತ್ತು ಪುಟ್ಟಣ್ಣವರ ಮಾತು. ಈ ಒಂದು ವಿಚಾರದಲ್ಲಿ ಮಹಿಳೆಯರಿಗೆ ಅಗೌರವ ತೋರುವಂಥ ಕೆಲಸವನ್ನು ಆಗಿದೆ ಅನ್ನುವ ಮಾತನ್ನು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, Guarantee News, Belagavi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.